ವಾಸ್ತುಶಾಸ್ತ್ರದ ಪ್ರಕಾರ ಹನ್ನೊಂದು ಅತ್ಯುತ್ತಮ ಮನೆಯ ಬಾಹ್ಯ ಗೋಡೆಯ ಬಣ್ಣಗಳು. ವಾಸ್ತುಶಾಸ್ತ್ರದ ಮಾರ್ಗದರ್ಶಿ ತತ್ವಗಳ ಮೇಲೆ ಕಟ್ಟಡದ ವಾಸ್ತುಶಿಲ್ಪದ ವಿನ್ಯಾಸವನ್ನು ಆಧರಿಸಿ ಧನಾತ್ಮಕತೆಯನ್ನು ಹೆಚ್ಚಿಸಲು ಸಹಾಯ ಮಾಡುತ್ತದೆ. ಅಂತೆಯೇ ಮನೆಯ ಹೊರಗಿನ ಗೋಡೆಗಳಿಗೆ ವಾಸ್ತು ಬಣ್ಣಗಳು ಆ ಮನೆಯಲ್ಲಿ ವಾಸಿಸುವ ಜನರ ಜೀವನದ ಮೇಲೆ ಭಾರೀ ಪರಿಣಾಮ ಬೀರಬಹುದು ಮತ್ತು ಅವರು ಬಯಸಿದ ಯಾವುದೇ ಬದಲಾವಣೆಯನ್ನು ತರಬಹುದು. ಈ ಲೇಖನವು ವಿವಿಧ ಬಾಹ್ಯ ಗೋಡೆಯ ಬಣ್ಣಗಳು ಮತ್ತು ಮನೆಗಾಗಿ ವಾಸ್ತು ಪ್ರಕಾರ ಅವುಗಳ ವಿಶಿಷ್ಟ ಪ್ರಾಮುಖ್ಯತೆಯನ್ನು ನೋಡುತ್ತದೆ. ಟ್ರೆಂಡಿ ಹೋಮ್ ಬಾಹ್ಯ ಗೋಡೆಯ ಬಣ್ಣಗಳು. ಒಂದು. ನೀಲಿ ಬಣ್ಣ, ಮನೆಯ ಹೊರಭಾಗದ ಗೋಡೆಯ ಬಣ್ಣ. ನೀಲಿ ಬಣ್ಣವು ಸೌಂದರ್ಯಕ್ಕೆ ಸಂಬಂಧಿಸಿದೆ ಮತ್ತು ದೊಡ್ಡ ಪ್ರದೇಶಗಳಿಗೆ ಹಿತವಾದ ಬಣ್ಣವಾಗಿ ಕಾರ್ಯನಿರ್ವಹಿಸುತ್ತದೆ. ನಿಮ್ಮ ಮನೆಗೆ ನೀಲಿ ಬಣ್ಣದ ಹಗುರವಾದ ಆವೃತ್ತಿಯನ್ನು ಆಯ್ಕೆ ಮಾಡಲು ಖಚಿತಪಡಿಸಿಕೊಳ್ಳಿ. ಈ ಬಣ್ಣವು ಒಳಾಂಗಣಕ್ಕೆ ಸೂಕ್ತವಲ್ಲದಿದ್ದರೂ ಹೊರಭಾಗಕ್ಕೆ ಇದು ಅತ್ಯುತ್ತಮವಾದದ್ದು ಎಂದು ಪರಿಗಣಿಸಲಾಗಿದೆ. ಇದು ಸ್ವರ್ಗೀಯ ಶಕ್ತಿಯನ್ನು ಆಕರ್ಷಿಸುತ್ತದೆ ಮತ್ತು ನಿಮ್ಮ ಸ್ನೇಹಿತರನ್ನು ನಿಮ್ಮ ಪಕ್ಕದಲ್ಲಿ ಶಾಶ್ವತವಾಗಿ ಇರಿಸಬಹುದು. ಎರಡು. ಹಸಿರು ವಾಸ್ತು ಪ್ರಕಾರ ಮನೆಯ ಹೊರಭಾಗದ ಗೋಡೆಯ ಬಣ್ಣ. ಹಸಿರು ವಿಶ್ರಾಂತಿ, ಪ್ರಕೃತಿ ಮತ್ತು ಬೆಳವಣಿಗೆಯನ್ನು ಪ್ರತಿನಿಧಿಸುತ್ತದೆ. ಇದು ದಂಪತಿಗಳ ನಡುವೆ ಪ್ರಣಯವನ್ನು ಹೆಚ್ಚಿಸುವ ಬಣ್ಣವಾಗಿದೆ. ಮನೆಗೆ ವಾಸ್ತು ಪ್ರಕಾರ ಹಸಿರು ಬಣ್ಣವು ನಿಮ್ಮ ಮನೆಗೆ ಧನಾತ್ಮಕತೆಯನ್ನು ತರುತ್ತದೆ ಮತ್ತು ನೀವು ಆಯ್ಕೆ ಮಾಡಿದ ಯಾವುದೇ ಬಣ್ಣಕ್ಕಿಂತ ಹೆಚ್ಚು ಸ್ವಚ್ಛವಾಗಿ ಕಾಣುತ್ತದೆ. ಮೂರು. ಹಳದಿ ವಾಸ್ತು ಮನೆಯ ಹೊರಭಾಗದ ಗೋಡೆಯ ಬಣ್ಣ. ಯಾರು ಧನಾತ್ಮಕತೆಯನ್ನು ಬಯಸುವುದಿಲ್ಲ? ಹಳದಿ ಬಣ್ಣವು ಅದರ ಗೋಡೆಗಳಲ್ಲಿ ವಾಸಿಸುವವರ ಜೀವನದಲ್ಲಿ ಬಹಳಷ್ಟು ಆಶಾವಾದ ಮತ್ತು ಸಂತೋಷವನ್ನು ತರುತ್ತದೆ. ಇದು ಅಧಿಕಾರದ ಬಣ್ಣವಾಗಿದೆ. ಅದಕ್ಕಾಗಿಯೇ ಬಡ್ತಿ ಪಡೆಯಲು ಬಯಸುವ ಜನರು ತಮ್ಮ ಮನೆಗೆ ಹಳದಿ ಬಣ್ಣ ಬಳಿಯಬೇಕು. ನಾಲ್ಕು. ಬಿಳಿ ವಾಸ್ತು ಮನೆಯ ಹೊರಭಾಗದ ಗೋಡೆಯ ಬಣ್ಣ. ನಿಮ್ಮ ಮನೆ ಅಥವಾ ಕಚೇರಿಯಲ್ಲಿ ವಾದಗಳನ್ನು ತಪ್ಪಿಸಲು ನೀವು ಬಯಸಿದರೆ ಹೊರಭಾಗವನ್ನು ಬಿಳಿ ಬಣ್ಣದಲ್ಲಿ ಚಿತ್ರಿಸುವುದು ಉತ್ತಮ ಆಯ್ಕೆಯಾಗಿದೆ. ಹೀಗೆ ಮಾಡುವುದರಿಂದ ನಿಮ್ಮ ಮನೆಯಿಂದ ಅಶುದ್ಧ ಶಕ್ತಿಗಳು ದೂರವಾಗುವುದಲ್ಲದೆ ದೊಡ್ಡದಾಗಿ ಕಾಣುವಂತೆ ಮಾಡುತ್ತದೆ. ಇದಲ್ಲದೆ ಬಿಳಿ ಬಣ್ಣದಿಂದ ರಚಿಸಲಾದ ಸೊಬಗು ಶ್ಲಾಘನೀಯ ಮತ್ತು ಶಾಶ್ವತವಾಗಿ ಫ್ಯಾಷನ್ನಲ್ಲಿದೆ. ಐದು. ಕಿತ್ತಳೆ ಹೋಮ್ ಬಾಹ್ಯ ಗೋಡೆಯ ಬಣ್ಣ. ಮನೆಯ ಬಾಹ್ಯ ಗೋಡೆಗಳಿಗೆ ಉತ್ತಮವಾದ ವಾಸ್ತು ಬಣ್ಣಗಳಲ್ಲಿ ಒಂದನ್ನು ಆಯ್ಕೆ ಮಾಡಲು ನೀವು ಬಯಸಿದರೆ ಕಿತ್ತಳೆ ನಿರಾಶೆಗೊಳಿಸುವುದಿಲ್ಲ. ಪ್ರಕಾಶಮಾನವಾದ ಬಣ್ಣವು ಉತ್ತಮವಾಗಿ ಕಾಣುವುದು ಮಾತ್ರವಲ್ಲದೆ ಅದು ನಿಮ್ಮ ಮನೆಗೆ ಉಷ್ಣತೆ ಮತ್ತು ಸಂತೋಷವನ್ನು ತರುತ್ತದೆ. ಆರು. ಪೀಚ್ ಹೋಮ್ ಬಾಹ್ಯ ಗೋಡೆಯ ಬಣ್ಣ. ವಾಸ್ತು ಪ್ರಕಾರ ಮನೆಯ ಸರಿಯಾದ ಬಣ್ಣವನ್ನು ಆಯ್ಕೆ ಮಾಡುವ ಬಗ್ಗೆ ನೀವು ಗೊಂದಲಕ್ಕೊಳಗಾಗಿದ್ದರೆ ಪೀಚನ್ನು ಬಳಸಿ. ಈ ಬಣ್ಣವು ನಿಮ್ಮ ಮನೆಗೆ ತೃಪ್ತಿಯನ್ನು ತರುತ್ತದೆ ಮತ್ತು ಕುಟುಂಬ ಸದಸ್ಯರಲ್ಲಿ ಪ್ರೀತಿಯನ್ನು ಹೆಚ್ಚಿಸುತ್ತದೆ. ವಾದಗಳನ್ನು ತಪ್ಪಿಸಲು ಮತ್ತು ಒಂದೇ ಸೂರಿನಡಿ ವಾಸಿಸುವ ಎಲ್ಲಾ ಸದಸ್ಯರ ನಡುವೆ ಸಾಮರಸ್ಯವನ್ನು ತರಲು ಬಣ್ಣವು ನಿಮಗೆ ಸಹಾಯ ಮಾಡುತ್ತದೆ.
ಏಳು. ನೇರಳೆ ವಾಸ್ತು ಮನೆಯ ಹೊರಭಾಗದ ಗೋಡೆಯ ಬಣ್ಣ. ಕೆ ವಾಸ್ತು ಪ್ರಕಾರ ನೇರಳೆ ಬಣ್ಣವು ಶ್ರೀಮಂತಿಕೆ ಮತ್ತು ಘನತೆಯನ್ನು ಸೂಚಿಸುತ್ತದೆ. ಈ ಬಣ್ಣವು ರಾಯಧನ, ಐಷಾರಾಮಿ ಮತ್ತು ಉದಾತ್ತತೆಯನ್ನು ಪ್ರತಿನಿಧಿಸುವ ಇತಿಹಾಸವನ್ನು ಹೊಂದಿದೆ. ನಿಮ್ಮ ಮನೆಗೆ ನೇರಳೆ ಬಣ್ಣ ಬಳಿಯುವುದರಿಂದ ನೀವು ಎದ್ದು ಕಾಣುವಂತೆ ಮಾಡಬಹುದು ಮತ್ತು ನಿಮ್ಮ ಅತಿಥಿಗಳು ಅವರಿಗೆ ಅರ್ಹವಾದ ರಾಯಲ್ ಟ್ರೀಟ್ಮೆಂಟ್ ಪಡೆಯುವುದನ್ನು ಖಚಿತಪಡಿಸಿಕೊಳ್ಳಿ. ಎಂಟು. ಕಂದು ವಾಸ್ತು ಮನೆಯ ಹೊರಭಾಗದ ಗೋಡೆಯ ಬಣ್ಣ. ನಿಮ್ಮ ಮನೆ ಆರಾಮದಿಂದ ತುಂಬಿರಬೇಕೆಂದು ನೀವು ಬಯಸಿದರೆ ಬ್ರೌನ್ ಬೀಜ್ ಬಣ್ಣವನ್ನು ಬಳಸುವುದು ನಿಮ್ಮ ಅತ್ಯುತ್ತಮ ಆಯ್ಕೆಯಾಗಿದೆ. ಇದು ಭಾರವಾದ ಬಣ್ಣವಾಗಿದ್ದು ಅದು ಸಂಬಂಧಗಳಲ್ಲಿ ಸ್ಥಿರತೆ ಮತ್ತು ಬಾಳಿಕೆಗಳನ್ನು ಸೂಚಿಸುತ್ತದೆ. ಅದರ ವಿಶಿಷ್ಟ ಗುಣಗಳಿಂದಾಗಿ ಹೆಚ್ಚಿನ ಗ್ರಂಥಾಲಯಗಳು ಮತ್ತು ಮನೆಗಳು ತಮ್ಮ ಬಾಹ್ಯ ಗೋಡೆಗಳಿಗೆ ಪ್ರಾಥಮಿಕ ಬಣ್ಣವಾಗಿ ಆಯ್ಕೆ ಮಾಡುತ್ತವೆ. ಒಂಬತ್ತು. ಪಿಂಕ್ ವಾಸ್ತು ಪ್ರಕಾರ ಮನೆಯ ಹೊರಭಾಗದ ಗೋಡೆಯ ಬಣ್ಣ. ದ್ವೇಷದಿಂದ ತುಂಬಿರುವ ಜಗತ್ತಿನಲ್ಲಿ ಪ್ರೀತಿಗೆ ದಾರಿದೀಪವಾಗಿ ಕಾರ್ಯನಿರ್ವಹಿಸುವ ಮನೆಯನ್ನು ನೀವು ಹೊಂದಬಹುದು. ಗುಲಾಬಿ ಬಣ್ಣದ ಬಾಹ್ಯ ಗೋಡೆಗಳು ಆಕರ್ಷಕವಾಗಿ ಕಾಣುವುದು ಮಾತ್ರವಲ್ಲದೆ ನಿಮ್ಮ ಜೀವನದಲ್ಲಿ ಹೆಚ್ಚು ಪ್ರಣಯ ಮತ್ತು ಸಂತೋಷವನ್ನು ತರುತ್ತದೆ. ನಿಮ್ಮ ಮನೆಯ ಹೊರ ಗೋಡೆಗಳ ಮೇಲೆ ಗುಲಾಬಿ ಬಣ್ಣದ ತಿಳಿ ಛಾಯೆಯನ್ನು ಬಳಸುವುದನ್ನು ಖಚಿತಪಡಿಸಿಕೊಳ್ಳಿ. ಹತ್ತು. ಬೂದು ವಾಸ್ತು ಮನೆಯ ಹೊರಭಾಗದ ಗೋಡೆಯ ಬಣ್ಣ. ಮನೆಯ ಹೊರಭಾಗಗಳು ಮತ್ತು ಒಳಾಂಗಣಗಳಿಗೆ ಗ್ರೇಸ್ ಜನಪ್ರಿಯ ಆಯ್ಕೆಯಾಗಿದೆ. ಬೂದು ಕಟ್ಟಡದ ಹೊರಭಾಗ, ವಿಶೇಷವಾಗಿ ಹಗುರವಾದ ನೆರಳು ಉತ್ತಮವಾಗಿ ಕಾಣುತ್ತದೆ ಮತ್ತು ಎಲ್ಲಾ ಬೆಳಕು ಮತ್ತು ಗಾಢವಾದ ಬಣ್ಣಗಳೊಂದಿಗೆ ಪೂರಕವಾಗಿರುತ್ತದೆ. ಬಿಳಿ ಅಂಚುಗಳು ಮತ್ತು ಬಾಗಿಲುಗಳೊಂದಿಗೆ ಈ ಸೂಕ್ಷ್ಮ ಬೂದು ಮನೆಯ ಹೊರಭಾಗವು ಸಂಪೂರ್ಣವಾಗಿ ಬೆರಗುಗೊಳಿಸುತ್ತದೆ ಮತ್ತು ಐಷಾರಾಮಿಯಾಗಿ ಕಾಣುತ್ತದೆ. ಕಪ್ಪು ಬಾಲ್ಕನಿ ಗ್ರಿಲ್ಗಳು ಮತ್ತು ಗೋಡೆಯ ದೀಪಗಳು ಈ ಬೆಳಕಿನ ಹ್ಯೂಡ್ ಸೆಟ್ಟಿಂಗ್ಗೆ ದಪ್ಪ ಸ್ಪರ್ಶವನ್ನು ಸೇರಿಸುತ್ತವೆ. ತಾಜಾ ಹಸಿರು ಸಸ್ಯಗಳೊಂದಿಗೆ ಸಣ್ಣ ಮುಂಭಾಗದ ಉದ್ಯಾನವು ಈ ಮನೆಯ ಹೊರಭಾಗದ ಸೌಂದರ್ಯವನ್ನು ಹೆಚ್ಚಿಸುತ್ತದೆ. ಹನ್ನೊಂದು. ತಟಸ್ಥ ಬಣ್ಣಗಳು ವಾಸ್ತು ಮನೆಯ ಹೊರಭಾಗದ ಗೋಡೆಯ ಬಣ್ಣ. ಆಫ್ ವೈಟ್, ಬೀಜ್ ಮತ್ತು ಕೆನೆ ಬಾಹ್ಯ ಗೋಡೆಗಳಿಗೆ ಉತ್ತಮವಾದ ವಾಸ್ತು ಬಣ್ಣದ ಬಣ್ಣಗಳಾಗಿವೆ. ಮಾರುಕಟ್ಟೆಯಲ್ಲಿ ವಿವಿಧ ತಟಸ್ಥ ಛಾಯೆಗಳು ಲಭ್ಯವಿವೆ, ಆದ್ದರಿಂದ ನೀವು ಸುಲಭವಾಗಿ ನಿಮ್ಮ ಆಯ್ಕೆಯನ್ನು ಹೊಂದಬಹುದು. ಈ ಬಣ್ಣಗಳು ಬೆಚ್ಚಗಿರುತ್ತದೆ ಮತ್ತು ನಿಮ್ಮ ಮನೆಗೆ ಧನಾತ್ಮಕ ಶಕ್ತಿಯನ್ನು ಆಕರ್ಷಿಸುತ್ತವೆ. ನಿರ್ದೇಶನದ ಪ್ರಕಾರ ಮನೆಯ ಹೊರಭಾಗಕ್ಕಾಗಿ ವಾಸ್ತು ಬಣ್ಣಗಳು. ವಾಸ್ತುಶಾಸ್ತ್ರದ ಪ್ರಕಾರ ಮನೆಯ ಹೊರಭಾಗದ ಗೋಡೆಯ ಬಣ್ಣಗಳು ಸೆಳವು ಸರಿಯಾಗಿ ಹೊಂದಿಸುವಲ್ಲಿ ಪ್ರಮುಖ ಪಾತ್ರವಹಿಸುತ್ತವೆ. ಅವರು ಮನಸ್ಥಿತಿಯನ್ನು ಹೆಚ್ಚಿಸಬಹುದು ಅಥವಾ ನೀವು ಒತ್ತಡ ಅಥವಾ ಖಿನ್ನತೆಗೆ ಒಳಗಾಗಬಹುದು. ನಿರ್ದೇಶನದ ಪ್ರಕಾರ ಮನೆಯ ಹೊರಭಾಗಕ್ಕಾಗಿ ಕೆಲವು ವಾಸ್ತು ಬಣ್ಣಗಳನ್ನು ಕೆಳಗೆ ತಿಳಿಯಿರಿ. ವಾಸ್ತುಶಾಸ್ತ್ರವು ಈಶಾನ್ಯ ದಿಕ್ಕಿಗೆ ತಿಳಿ ನೀಲಿ ಬಣ್ಣವನ್ನು ಆಯ್ಕೆ ಮಾಡಲು ಸೂಚಿಸುತ್ತದೆ. ಪೂರ್ವದಲ್ಲಿ ನಿಮ್ಮ ಮನೆಯ ಹೊರಭಾಗಕ್ಕೆ ಬಿಳಿ ಅಥವಾ ತಿಳಿ ನೀಲಿ ಬಣ್ಣಕ್ಕೆ ಹೋಗಿ.
ದಕ್ಷಿಣದಲ್ಲಿ ಮನೆಯ ಹೊರಭಾಗಕ್ಕೆ ಹಳದಿ ಬಣ್ಣವು ಸೂಕ್ತವಾಗಿದೆ. ಗುಲಾಬಿ, ಕಿತ್ತಳೆ ಮತ್ತು ಬೆಳ್ಳಿ ಆಗ್ನೇಯ ದಿಕ್ಕಿಗೆ ಪರಿಪೂರ್ಣ ಬಣ್ಣಗಳು. ದಕ್ಷಿಣ ಪಶ್ಚಿಮ ದಿಕ್ಕಿನಲ್ಲಿ ಗೋಡೆಗಳನ್ನು ಪೀಚ್ ಅಥವಾ ತಿಳಿ ಕಂದು ಬಣ್ಣದಲ್ಲಿ ಚಿತ್ರಿಸಬಹುದು. ಹಸಿರು ಅಥವಾ ಪಿಸ್ತಾ ಹಸಿರು ಉತ್ತರದಲ್ಲಿ ಬಾಹ್ಯ ಗೋಡೆಗಳಿಗೆ ಸೂಕ್ತವಾದ ಬಣ್ಣವಾಗಿದೆ. ಬಿಳಿ, ತಿಳಿ ಬೂದು ಮತ್ತು ಕೆನೆ ವಾಯುವ್ಯದಲ್ಲಿ ಬಾಹ್ಯ ಗೋಡೆಗಳಿಗೆ ಸೂಕ್ತವಾದ ಬಣ್ಣಗಳಾಗಿವೆ. ಪಶ್ಚಿಮ ದಿಕ್ಕು ನೀರಿಗಾಗಿರುವುದರಿಂದ ಮತ್ತು ಈ ಅಂಶದ ಬಣ್ಣ ನೀಲಿಯಾಗಿರುವುದರಿಂದ ಈ ದಿಕ್ಕಿನಲ್ಲಿ ಗೋಡೆಗಳನ್ನು ಚಿತ್ರಿಸಲು ಬಿಳಿ ಬಣ್ಣವನ್ನು ಬಳಸಬಹುದು. ಬಾಹ್ಯ ಗೋಡೆಗಳನ್ನು ಚಿತ್ರಿಸಲು ಕಪ್ಪು ಬಣ್ಣವನ್ನು ಎಂದಿಗೂ ಆರಿಸಬೇಡಿ. ಖಿನ್ನತೆಗೆ ಕಾರಣವಾಗಬಹುದಾದ ನಕಾರಾತ್ಮಕತೆಯನ್ನು ಕಪ್ಪು ಹೀರಿಕೊಳ್ಳುತ್ತದೆ ಎಂದು ನಂಬಲಾಗಿದೆ. ಮನೆಯ ಹೊರಭಾಗಕ್ಕಾಗಿ ಇತರ ವಾಸ್ತು ಸಲಹೆಗಳು. ಬಣ್ಣವು ಮನೆಯ ಹೊರಭಾಗದ ಪ್ರಮುಖ ಅಂಶವಾಗಿದ್ದರೂ ಸಮಾನ ಗಮನವನ್ನು ಬೇಡುವ ಹಲವಾರು ಅಂಶಗಳಿವೆ. ವಾಸ್ತು ಅನುಸರಣೆಯ ಮನೆಯ ಹೊರಭಾಗವು ಕುಟುಂಬದಲ್ಲಿ ಸಾಮರಸ್ಯ, ಉತ್ತಮ ಆರೋಗ್ಯ ಮತ್ತು ಆರ್ಥಿಕ ಸ್ಥಿರತೆಯನ್ನು ಖಾತ್ರಿಗೊಳಿಸುತ್ತದೆ. ಮನೆಯ ಹೊರಭಾಗಕ್ಕಾಗಿ ಕೆಲವು ವಾಸ್ತು ಸಲಹೆಗಳು ಇಲ್ಲಿವೆ. ಪಾರ್ಕಿಂಗ್ ಪ್ರದೇಶವು ನಿಮ್ಮ ಮನೆಯ ಆಗ್ನೇಯ ಅಥವಾ ಈಶಾನ್ಯ ಮೂಲೆಯಲ್ಲಿರಬೇಕು, ಏಕೆಂದರೆ ಇದು ವಾಹನಗಳ ಸುರಕ್ಷತೆ ಮತ್ತು ದೀರ್ಘಾಯುಷ್ಯವನ್ನು ಖಾತ್ರಿಗೊಳಿಸುತ್ತದೆ. ನೈಋತ್ಯವು ಪವಿತ್ರ ದಿಕ್ಕಿನಲ್ಲಿಲ್ಲದ ಕಾರಣ ಶಕ್ತಿಯನ್ನು ಸಮತೋಲನಗೊಳಿಸಲು ಈ ವಲಯದಲ್ಲಿ ಓವರ್ಹೆಡ್ ನೀರಿನ ಟ್ಯಾಂಕ್ ಅನ್ನು ನಿರ್ಮಿಸಲು ಸಲಹೆ ನೀಡಲಾಗುತ್ತದೆ. ನಗದು ಮತ್ತು ಸಮೃದ್ಧಿಯ ನಿರಂತರ ಒಳಹರಿವುಗಾಗಿ ಕೊಳವೆ ಬಾವಿ ಅಥವಾ ಬೋರ್ವೆಲ್ ಉತ್ತರ, ಪೂರ್ವ ಅಥವಾ ಈಶಾನ್ಯ ದಿಕ್ಕಿನಲ್ಲಿರಬೇಕು. ನೀರೊಳಗಿನ ತೊಟ್ಟಿಗಳು ಮತ್ತು ನೆಲಮಾಳಿಗೆಗಳು ಈಶಾನ್ಯದಲ್ಲಿ ಇರಬೇಕು, ಏಕೆಂದರೆ ಈ ದಿಕ್ಕನ್ನು ಮಂಗಳಕರವೆಂದು ಪರಿಗಣಿಸಲಾಗುತ್ತದೆ ಮತ್ತು ಮಾಲೀಕರಿಗೆ ಅದೃಷ್ಟವನ್ನು ತರಬಹುದು. ಭದ್ರತಾ ಕ್ಯಾಬಿನ್ ಅಥವಾ ಸೇವಕ ಕ್ವಾರ್ಟರ್ ನೈಋತ್ಯದಲ್ಲಿ ಇರಬೇಕು. ಕಾವಲುಗಾರನು ನಿಷ್ಠಾವಂತ ಮತ್ತು ಕ್ರಿಯಾಶೀಲನಾಗಿರಲು ಇದು ಸಹಾಯ ಮಾಡುತ್ತದೆ. ಇಡೀ ಪ್ರದೇಶವನ್ನು ಸುತ್ತುವರೆದಿರುವ ಹೊರಗಿನ ಕಾಂಪೌಂಡ್ ಗೋಡೆಯನ್ನು ನಿಮ್ಮ ಮನೆಯ ಇತರ ಗೋಡೆಗಳಿಗಿಂತ ಎತ್ತರವಾಗಿ ಮತ್ತು ದಪ್ಪವಾಗಿ ಇರಿಸಿ. ನಿಮ್ಮ ಮನೆಯನ್ನು ಕಠಿಣ ಕಿರಣಗಳಿಂದ ರಕ್ಷಿಸಲು ದಕ್ಷಿಣ ಮತ್ತು ಪಶ್ಚಿಮ ಗೋಡೆಗಳು ಇತರ ಗೋಡೆಗಳಿಗಿಂತ ಎತ್ತರವಾಗಿರಬೇಕು. ಸಾರಾಂಶ: ವಾಸ್ತು ಮನೆಯ ಹೊರಭಾಗದ ಗೋಡೆಯ ಬಣ್ಣ. ಈಗ ನೀವು ಮನೆಗಾಗಿ ವಾಸ್ತು ತತ್ವಗಳ ಪ್ರಕಾರ ಬಾಹ್ಯ ಬಣ್ಣದ ಬಣ್ಣಗಳ ಬಗ್ಗೆ ತಿಳಿದಿರುತ್ತೀರಿ. ನಿಮಗೆ ಸೂಕ್ತವಾದದನ್ನು ನೀವು ಆಯ್ಕೆ ಮಾಡಬಹುದು. ನಿಮ್ಮ ಜೀವನವನ್ನು ಉತ್ತಮವಾಗಿ ಬದಲಾಯಿಸುವ ಸಕಾರಾತ್ಮಕ ಶಕ್ತಿಗಳನ್ನು ಸ್ವಾಗತಿಸಲು ಸರಿಯಾದ ಬಣ್ಣವು ನಿಮಗೆ ಸಹಾಯ ಮಾಡುತ್ತದೆ. ಪಕ್ಕದ ಟಿಪ್ಪಣಿಯಾಗಿ, ನಿಮ್ಮ ಮನೆಯ ಬಾಹ್ಯ ಬಣ್ಣಗಳು ಆಂತರಿಕ ಗೋಡೆಗಳಿಗೆ ಹೊಂದಿಕೆಯಾಗುತ್ತವೆ ಎಂದು ಖಚಿತಪಡಿಸಿಕೊಳ್ಳಿ. ಇಂತಹ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.